ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇದು ನನ್ನ ಬಿಲೇಟೆಡ್ ಹ್ಯಾಪಿ ಬರ್ಡೇ ವಿಶಸ್ ಆಗಿರುತ್ತೆ ನನ್ನ ಬೆಸ್ಟ್ ಫ್ರೆಂಡಿಂದ. Because ಅವಳು ಆ ದಿನ ಬರೋಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ಬ್ಯುಸಿ ಇದ್ಲು. ಆದರೂ ನನಗೋಸ್ಕರ ಬರೋಕ್ಕೆ ಸಿಕ್ಕಾಪಟ್ಟೆ ಟ್ರೈ ಮಾಡಿದ್ರು, ಬಟ್ ಆಗಲಿಲ್ಲ. Because of some personal ಪ್ರಾಬ್ಲಮ್ಸಿಂದ ಅವಳು ಬರೋಕ್ಕಾಗಿಲ್ಲ. ನನ್ನ ಬರ್ಡೇ ಆಗಿ 2 ಡೇಸ್ ಆದಮೇಲೆ, ಆಲ್ಮೋಸ್ಟ್ 2 to 3 days ಆದಮೇಲೆ ಅವಳನ್ನ ಮೀಟ್ ಆದಳು. ಸೊ ಮೀಟಾಗಿ ನಾವು ಹೇಗೆ ಹೇಗೆ ನಮ್ಮ ದಿನಾನ ಮುಗಿಸಿದ್ವಿ, ಹೇಗೆ ಹೇಗೆ ಎಂಜಾಯ್ ಮಾಡಿದ್ವಿ, ಎಲ್ಲೆಲ್ಲಿ ಹೋಗಿದ್ವಿ ಅಂತ ಅಂದ್ಬಿಟ್ಟು ನಿಮಗೆ ಈ vlog ಲ್ಲಿ ನಿಮಗೆ ಗೊತ್ತಾಗುತ್ತೆ.
ಎಲ್ರಿಗೂ ನಮಸ್ಕಾರ, welcome back to me. ನಾನು ಈ vlog ನ ಶೂಟ್ ಮಾಡ್ತಿದ್ದೀನಿ because ನನ್ನ ಬೆಸ್ಟ್ ಫ್ರೆಂಡ್, ಅಂದರೆ ನಾನು PU ಇಂದ ಅವಳ ಜೊತೆ ಬಂದಿದ್ದೀನಿ. ಸೊ ಅದಕ್ಕೋಸ್ಕರ ಅವಳು ಪ್ರತಿ ವರ್ಷವೂ ನನ್ನ ಬರ್ಡೇಗೆ ಬಂದು ಸೆಲೆಬ್ರೇಟ್ ಮಾಡಿಬಿಟ್ಟು ಹೋಗ್ತಿದ್ದು. ಬಟ್ ಈ ವರ್ಷ because of certain reasons ಅವಳು ಬರೋಕ್ಕಾಗಿಲ್ಲ. ಈವನ್ ಅವಳು ವಿಶ್ ಕೂಡ ಮಾಡೋಕ್ಕಾಗಿಲ್ಲ. ಸ್ಯಾಡೆಸ್ಟ್ ಮೂಮೆಂಟ್ ಅಂತ ಅಂದ್ಕೊಳ್ಳಿ, ಬಟ್ I understand ಅವಳು ಯಾವ ಸಿಚುವೇಷನಲ್ಲಿದ್ದಾಳೆ ಅಂತ ಅಂದ್ಬಿಟ್ಟು ನಾನು ಅರ್ಥ ಮಾಡ್ಕೊತೀನಿ. ಬೇಜಾರೇನಿಲ್ಲ, ಬಟ್ ಎಲ್ಲೋ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಯಾವಾಗಲೂ ಇರೋ ಫೀಲ್ ಒಂದು ಸಲ ಇಲ್ವಲ್ಲ ಅಂತ ಒಂದು ಸ್ವಲ್ಪ ಬೇಜಾರಷ್ಟೇ. ಬಟ್ ಫೈನ್, ಪರವಾಗಿಲ್ಲ. ಬಟ್ ಇವತ್ತು ಅವಳು ಬಂದು ನನ್ನ ಮೀಟ್ ಮಾಡಿ ಕೇಕೆಲ್ಲ ಕಟ್ ಮಾಡಿಸಿ, ಹೋಟೆಲ್ಗೆ ಹೋಗಿ ಒಂದು ಸ್ವಲ್ಪ ಚಿಲ್ ಮಾಡಿಕೊಂಡು, ಕಷ್ಟ ಸುಖ ಮಾತಾಡಿಕೊಂಡು, ಪೋಲಾರ್ ಬಿಯರ್ಗೆ ಹೋಗಿ ಒಂದು ಸ್ವಲ್ಪ ಐಸ್ ಕ್ರೀಮ್ಸ್ ತಿನ್ಕೊಂಡು, gifts ಕೂಡ ಕಲೆಕ್ಟ್ ಮಾಡಿಕೊಂಡು ಬಂದಿದ್ದೀನಿ. ಸೊ ಆಲ್ರೆಡಿ gifts ಏನೇನಂತ ನೀವು ನೋಡ್ಬೋದು. ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಟ್ಟಿದ್ದಾಳೆ, ಮತ್ತು ಒಂದು ಬಾರ್ನ್ವಿಲ್ಲ ಡಾರ್ಕ್ ಚಾಕ್ಲೇಟ್ ಒಂದಿದೆ, ಮತ್ತು ಒಂದು ಮಿನಿ 5 ಸ್ಟಾರು, ಮತ್ತು ಇದು ಸೀಕ್ರೆಟ್ ಲೆಟರ್ ಅಂತ ಅಂದ್ಕೊಳ್ಳಿ. ನನಗೆ ಈ ಥರ ಪುಟ್ಟ ಪುಟ್ಟ ಲೆಟರ್ಸು, ಪುಟ್ಟ ಪುಟ್ಟ ಮೆಮೊರೀಸ್, ಎಷ್ಟು ದೊಡ್ಡ ಗಿಫ್ಟ್ ಕೊಟ್ಟರು ನನಗೇನು ಬೇಡ, ಜಸ್ಟ್ ಅದ್ರ ಜೊತೆ ಇದು ಒಂದು ಚಾಕ್ಲೇಟು, ಅದ್ರ ಜೊತೆ ಇದೊಂದು ಲೆಟರ್ ಕೊಟ್ಟರೆ ನಂಗೆ ಮೋರ್ ದೆನ್ ಎನಫ್. ಸಿಕ್ಕಾಪಟ್ಟೆ ಮೆಮೊರೀಸ್ನ ನಾನು ಕಲೆಕ್ಟ್ ಮಾಡ್ಕೊತೀನಿ. ಲೆಟರ್ಸ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದಕ್ಕಾಗಿ ಆಮೇಲೆ ಓದೋಣ. ಬಟ್ ಈ ಗಿಫ್ಟ್ ಏನು ಅಂತ ಅಂದ್ಬಿಟ್ಟು ನೋಡೋಣ. ಚೆನ್ನಾಗಿದ್ದೀನಲ್ವಾ? ಇದೇ ತಮ್ಮಲ್ಲಿ ಹಾಕ್ಕೊಳ್ಳೋಣ. ಜಸ್ಟ್ ಓಪನ್ ಇಲ್ಲಿ ಹಾಕಿದ್ದಾಳೆ ನೋಡಿ, ಫ್ರಮ್ your bestie ಅಂತ. ಆಲ್ಮೋಸ್ಟ್ ಒಂದು 3-4 ಇಯರ್ಸ್ದು ಫ್ರೆಂಡ್ಶಿಪ್ ಅಂತಲೇ ಅಂದ್ಕೊಳ್ಳಿ ನಮ್ಮಿಬ್ಬರದು. ನಾವು ಫಸ್ಟ್ PU ಅಲ್ಲಿ ಜಸ್ಟ್ ಆ್ಯಸ್ ಎ ಕೊರೋನಾ ಟೈಮಲ್ಲಿ ನಾನು ಸೇರಿಕೊಂಡಿದ್ದಿದ್ದು. ಸುಮ್ಮನೆ ಹೀಗೆ ಮಾತಾಡಿಕೊಂಡು, ಅಂದರೆ ಅವಾಗೆಲ್ಲ ಕೊರೋನಾ ಟೈಮಲ್ಲಿ ಇಬ್ಬರಿಬ್ಬರೇ ಕೂತ್ಕೊಬೇಕು ಅಂತ ಹೇಳ್ತಾರಲ್ವ, ಸೊ ಆ ಥರ ಇಬ್ಬರಿಬ್ಬರೇ ಕೂತ್ಕೊಂಡು ಅದೆಲ್ಲ ಆದಮೇಲೆ ಬೆಸ್ಟ್ ಫ್ರೆಂಡ್ ಆಗಿರೋದು. ಸಿಕ್ಕಾಪಟ್ಟೆ ಮೆಮೊರೀಸ್ ಇದೆ ಅವಳ ಹತ್ರ. ಅವಳಿಲ್ಲ ಅಂತಂದ್ಬಿಟ್ಟು ಸಿಕ್ಕಾಪಟ್ಟೆ ಫೀಲ್ ಮಾಡ್ಕೊತೀನಿ. ಆ್ಯಕ್ಚುಲಿ ಈಗಲೂ ಕೂಡ ನಾನು ಅವಳನ್ನ ಮಿಸ್ ಮಾಡ್ಕೊತೀನಿ ಪ್ರತಿಯೊಂದು. ಬಟ್ ಅವಳನ್ನ ನಾನು ಯಾರೂ ರೀಪ್ಲೇಸ್ ಮಾಡೋಕ್ಕಾಗಲ್ಲ. ಈವನ್ ಅವಳ ಪ್ಲೇಸ್ ಅವಳಿಗೆ ಇರುತ್ತೆ. ಯಾರು ಆ ಥರ ಫ್ರೆಂಡ್ ನನಗೆ ಬರೋದು ಇಲ್ಲ, ಬರೋದು ಬೇಡ, ನನಗೆ ಅವಳೊಬ್ಬಳೇ ಸಾಕು ಅಂತ ಅನಿಸ್ಬಿಟ್ಟಿದೆ. Because ಯಾಕೆ ಅಂತಂದ್ಬಿಟ್ಟು ನಾನು ಮತ್ತೆ ಅದಕ್ಕೂ ಒಂದು ಸ್ಟೋರಿ ಅಂದರೆ ಒಂದು vlog ಮಾಡಾಕ್ತೀನಿ. ಇವಾಗ ಜಾಸ್ತಿ ಕತೆ ಹೇಳ್ಬಿಟ್ರೆ ನಿಮ್ಗೆ ಸಸ್ಪೆನ್ಸ್ ಇರಲ್ಲ ಅಲ್ವಾ? ಸೊ ಬನ್ನಿ ನೋಡೋಣ ಏನು ಕೊಟ್ಟಿದ್ದಾಳೆ ಗಿಫ್ಟು ಅಂತ. ನನಗನ್ಸಿದ ಪ್ರಕಾರ ಬಟ್ಟೆ ಅಂತ ಅನ್ನಿಸ್ತಿದೆ. Let us see. 90% ಬಟ್ಟೆನೇ. ನೋಡೋಣ ಆಯಿತು. ನಾನು ಅಲ್ಲೇ ಓಪನ್ ಮಾಡ್ತಿದ್ದೆ, ಬಟ್ ಅವಳು ಓಪನ್ ಮಾಡೋಕ್ಕೆ ಬಿಡಲಿಲ್ಲ. ಇಲ್ಲ, ನಿಮ್ಮ ಮನೆಗೆ ಹೋಗಿ ಓಪನ್ ಮಾಡಿ ನೋಡು, ನಿಂಗೆ ಸರ್ಪ್ರೈಸಿಂಗ್ ಆಗಲಿ ಅಂತ ಅಂದ್ಲು. ಸೊ ಇವಾಗ ಓಪನ್ ಮಾಡ್ತಿದ್ದೆ. ಏನಿಷ್ಟು ಲೇಟಾಗಿ ಓಪನ್ ಮಾಡ್ತಿದ್ದಾಳೆ ಅಂತ ನೋಡಬೇಡಿ. ನನಗೆ ಅವ್ರು ಕೊಡೋ ಚಿಕ್ಕ ಚಿಕ್ಕದು ಕೂಡ ನಂಗೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಈವನ್ ಅವಳು ಲಾಸ್ಟ್ ಇಯರ್ ನನಗೆ ಒಂದು ಗಿಫ್ಟ್ ಮೇಲೆ ರ್ಯಾಪರ್ ಹಾಕ್ಕೊಟ್ಟಿದ್ಲು. ರ್ಯಾಪರಲ್ಲ ಅದು, ಲೈಕ್ ಏನಂತಾರೆ ಅದಕ್ಕೆ, ಫ್ಲವರ್ ಬರುತ್ತೆ ಗೊತ್ತಾ, ಸ್ಟಿಕ್ಕರ್ಸ್ ಹಾಕ್ಕೊಡ್ತಾರೆ ಹ್ಯಾಪಿ ಬರ್ಡೇ ಅಂತ. ಅದನ್ನು ನಾನು ನನ್ನ ವಾರ್ಡ್ರೋಬಲ್ಲಿ ಏನಂತಾರೆ ತಗ್ಲಾಕ್ಕೊಂಡಿದ್ದೆ. Because ಅದನ್ನು ನೋಡಿದಾಗೆಲ್ಲ ಅವಳು ನನಗೆ ನೆನಪಾಗಲಿ ಅಂತ. ಸೊ ಈ ಥರ ಚಿಕ್ಕ ಚಿಕ್ಕದನ್ನು ನಾನು ಮೆಮೊರಿ ಕಲೆಕ್ಟ್ ಮಾಡಿ ಇಟ್ಕೊತೀನಿ. ಅದು ನನ್ನ ಹ್ಯಾಬಿಟ್ಟು. ಅದು ಯಾರೇ ಆಗಿರಲಿ, ಬಟ್ ನನಗಿಷ್ಟ ಆಗಿರೋದಾದರೆ ಮಾತ್ರ ನಾನು ಕಲೆಕ್ಟ್ ಮಾಡಿ ಇಟ್ಕೊತೀನಿ. ಅದೇನೋ ನನಗೆ ಆ ಥರ ಇಷ್ಟ. ಸಿಕ್ಕಾಪಟ್ಟೆ ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲಿ ಹಾಕ್ಬಿಡ್ತೀನಿ, ನೋಡ್ಕೊಂಬಿಡಿ. 1 2 3. <laughs> I thought it's just was a saree. <laughs> ಅವಳು ನನಗೆ ಕಿಟ್ಟೆ ಕೊಟ್ಬಿಟ್ಟಿದ್ದಾಳೆ. ನಂಗೆ ಅಳುನೇ ಬಂದ್ಬಿಡ್ತು. So just love you. But it feels so special to me.
ಕಂಟ್ರೋಲ್ ಆಗ್ತಿಲ್ಲ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸ್ಯಾರಿ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ, ಬಟ್ ಜಸ್ಟ್ ಒಂದು ಸ್ಯಾರಿ ಆಗಿದ್ದರೆ ನಾನು ಇಷ್ಟೊಂದೆಲ್ಲ emotional ಆಗ್ತಿರ್ಲಿಲ್ಲ. ಸಿ, ಬಳೆ, ಹೇರ್ ಬ್ಯಾಂಡ್ಸ್, ಕ್ಲಿಪ್ಸ್, ಇದು ಕೂಡ ರಬ್ಬರ್ ಬ್ಯಾಂಡ್ ಬೊಂಬೆದು, ಮತ್ತು ಸ್ಕ್ರಂಚೀಸ್, ಟೂ ಮೋರ್ ಸ್ಕ್ರಂಚೀಸ್ ಬ್ಯಾಂಡು, ಒಂದು ಸ್ಟಿಕ್ಕರು, ಇನ್ನೊಂದು ಸ್ಟಿಕ್ಕರು, ಇನ್ನೊಂದು ಸ್ಟಿಕ್ಕರು, ಪುಟ್ಟದಾಗಿ ಒಂದು ಮಿರರ್ ಕೊಟ್ಟಿದೆ. ಅಂದರೆ ಒಬ್ಬರು ಅರಿಶಿನ ಕುಂಕುಮಕ್ಕೆ ಹೇಗೆ ಕೊಟ್ಟಿದ್ದಾರೆ, ಪ್ರತಿಯೊಂದು ಅವಳು ನನಗೆ ಗಿಫ್ಟ್ ಮಾಡಿದ್ದಾಳೆ. So that feels me so special. ಒಂದು ಕಾಜಲ್ ಕೊಟ್ಟಿದ್ದಾಳೆ, ಮತ್ತು ಒಂದು ಕ್ಲಿಪ್ಪು, ಸೇಫ್ಟಿ ಪಿನ್ ಕೂಡ ಕೊಟ್ಟಿದ್ದಾಳೆ, Studs, you can look at that, studs ಇದೆ. ಮತ್ತು ಒಂದು ಲಿಪ್ಸ್ಟಿಕ್ ಇದೆ. ನಾನು ಈ ಶೇಡ್ ಯೂಸ್ ಮಾಡ್ತೀನಿ ಅಂತ ಗೊತ್ತಿದೆ, ಅವಳು ಈ ಶೇಡ್ ಕೊಟ್ಟಿದ್ದಾಳೆ. ಅಂದರೆ ಈ ಶೇಡ್ ನಾನು ಯೂಸ್ ಮಾಡ್ತೀನಿ ಜಾಸ್ತಿ, ಸೊ ಅದಕ್ಕಾಗಿ ಈ ಶೇಡ್ ಕೊಟ್ಟಿದ್ದಾಳೆ. ಲಿಪ್ ಬಾಮ್ ಕೊಟ್ಟಿದ್ದಾಳೆ. Thank you so much. ಅವಳಿಗೆ ಇದನ್ನು ಇನ್ನಾಳು ಬಂದ್ಬಿಡ್ತಿದ್ದು ನೋಡಿದ ತಕ್ಷಣ ನನಗೆ. Just love this main things. ಅಷ್ಟೆಲ್ಲ ಅದಕ್ಕೂ ನಾನು ಅಷ್ಟೊಂದು emotional ಆಗಿಲ್ವೇನೋ, ಬಟ್ this to ಇವೆರಡು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ emotional ಆಗೋದೆ. ನನಗೆ ಇಷ್ಟೆಲ್ಲ ನೋಡಿ ಬಿಡು, ಅವಳು ನಾನು ಹಾಕ್ಕೊಳ್ಳೋದನ್ನು ನೋಡಿ ಕೊಟ್ಟಿರ್ತಾಳೆ ಅಂತ ಅಂದ್ಕೊಂಡೆ. But when I saw this, ನಿಜ ಅಳು ಬಂದ್ಬಿಡ್ತು ನನಗೆ. ಬಾಗಿನ ಮುಖಾಂತರ, ಬಾಗಿನ ಥರನೇ ಕೊಟ್ಟಿದ್ದಾಳೆ. So I feel so special. Thank you so much. ಮತ್ತು ನಾನು ಆ್ಯಕ್ಚುಲಿ ಇದನ್ನು ಆರ್ಡ್ರ್ ಮಾಡಬೇಕು ಅಂದ್ಕೊಂಡೆ, ಇದು ನನ್ನ ಹತ್ರ ಇರಲಿಲ್ಲ. ಇವಾಗ ನ್ಯೂ ಆಗಿ ಟ್ರೆಂಡ್ ಆಗ್ತಿರೋದಲ್ಲ, ಸೊ ಅದಕ್ಕಾಗಿ ಕೊಟ್ಟಿದ್ದಾಳೆ. ಮತ್ತು ನೇಲ್ ಪಾಲಿಷ್, ಅವಳು ಆ್ಯಕ್ಚುಲಿ ಇದೇ ಥರ ನೇಲ್ ಪಾಲಿಷ್ ಹಾಕೊ ಬಂದಿದ್ಲು ಇವತ್ತು. ನಾನು ಅಬ್ಸರ್ವ್ ಮಾಡಿ ಚೆನ್ನಾಗಿದೆ ತೊಗೊಳ್ಬೇಕು ಅಂತ ಅಂದ್ಕೊತಿದ್ದೆ, ಅದೇ ನೇಲ್ ಪಾಲಿಶೇ ಕೊಟ್ಟಿದ್ದಾಳೆ. ಪಾಂಡ ಅವಳೇ ನಂಗೊಂದು ದೊಡ್ಡ ಪಾಂಡ, ನನಗೇನು ಪಾಂಡ, ಬಟ್ ಓ ಇದು ಪಾಂಡ ಅವಳೇ ಅಂತ ನನ್ನ ಜೊತೇಲಿ ಯಾವಾಗಲೂ ಇರಲಿ ಅಂತ. ಜರಿ ಕೀ ಚೈನ್ ಒಂದು ಕೊಟ್ಟಿದ್ದಾಳೆ, ಮತ್ತು ಒಂದು ಇಯರಿಂಗ್ಸು, ಮತ್ತು ಇದೊಂದು ಸ್ಯಾರಿ ಪಿನ್, ಸ್ಯಾರಿಗೆ ಹಾಕ್ಕೊತಾರಲ್ಲ ಆ ಪಿನ್. ಅಂದರೆ ಇವಾಗ ನಾನು ಸ್ಯಾರಿ ಉಟ್ಕೊಬೇಕು ಅಂತಂದರೆ ನನಗೇನು ಬೇಡ ಅನ್ನೋದಿಲ್ಲ, ಎಲ್ಲ ಇಲ್ಲೇ ಇದೆ. ಸೊ ಆ ಥರ ಆಗಿದೆ, ತುಂಬ ಚೆನ್ನಾಗಿದೆ.
ನಾನು ಹತ್ಕೊಂಡೇ ಬಿಟ್ಟೆ. It feels so special. ಚಿಕ್ಕ ಗಿಫ್ಟ್ ಅನ್ಬೋದು, ಚಿಕ್ಕ ಗಿಫ್ಟಾ? ಇದಕ್ಕಿಂತ ದೊಡ್ಡ ದೊಡ್ಡ gifts ಇನ್ನೇನು ಬೇಕು ಒಂದು ಹುಡುಗಿಗೆ ಅಲ್ವಾ? ಸಿಕ್ಕಾಪಟ್ಟೆ emotional ಆಗುತ್ತೆ ನಾನಂತೂ. ಹಾಂ, thank you so much, lots of love. Expect ಮಾಡಿದ್ದೆ ಕೊಡ್ತಾಳೆ ಅಂತ, ಬಟ್ ಈ ರೇಂಜಿಗೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನೀನು ಇಷ್ಟೆಲ್ಲ ದೊಡ್ಡದಾಗಿ ಕೊಡ್ತೀಯ ಅಂತ. ಅವಳಿಗೆ vlog ನೋಡಿದ್ರೆ ಅವಳಿಗೆ ಗೊತ್ತಾಗುತ್ತೆ ಅನ್ಸುತ್ತೆ. ಅವಳು ನೋಡಲ್ಲ, ಇನ್ನಿನ ಗೊತ್ತಿಲ್ಲ ಅವಳಿಗೆ, ಪೋಸ್ಟ್ ಮಾಡಿದಾಗ ನೋಡ್ತಾಳೆ. Actually so special. Okay, let's move on to the secret letter. ನೋಡೋಣ, ಪರ್ಸ್ನಲ್ ಇದ್ದರೆ ಓದಲ್ಲ, ಬೇಜಾರು ಮಾಡ್ಕೋಬೇಡಿ, because ನಾವು ಸೀಕ್ರೆಟ್ಸ್ ಜಾಸ್ತಿ ಮಾತಾಡ್ತೀವಿ ಹುಡುಗಿರು. ಸೊ ಇಲ್ಲಿ ಏನಂತ ಕೊಟ್ಟಿದ್ದಾಳೆ ಅಂದರೆ, open when you miss me ಅಂತೆ. Let's see how it. ಅಂದರೆ ಅವಳು ಈ ಗಿಫ್ಟ್ ಚಿಕ್ಕದಾಗಿರ್ಬೋದು, ಬಜೆಟ್ ಫ್ರೆಂಡ್ಲಿ ಆಗಿರ್ಬೋದು, ಬಟ್ ನನ್ನ ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ. ಆ್ಯಂಡ್ ಈವನ್ ಅವಳ ಎಫರ್ಟ್ಸ್ಗೆ ನಾನು ಮೆಚ್ಚಬೇಕು. ಸೊ ನೋಡೋಣ ಹೇಗೆ ಮಾಡಿದ್ದಾಳೆ ಅಂತ. <laughs> 5 years later and I am still yours. 5 ವರ್ಷ. 10 years later and I am still yours. 50 years later and I am still yours. Your beginning and middle and end, I will be always yours. Thank you. You are important. ಎಷ್ಟು ಕ್ಯೂಟಾಗಿ ಬರ್ದಿದ್ದಾಳೆ ನೋಡಿ. ಓ ಮೈ ಗಾಡ್, ತುಂಬ ಚೆನ್ನಾಗೈತೆ. You are my favourite notification. ತುಂಬ ಚೆನ್ನಾಗಿ ಪಾಂಡ ಡ್ರಾ ಮಾಡಿದ್ದಾಳೆ. This flower is so pretty like you, so hold it, that's for you. <laughs> Happy to be with you. We have great chemistry. <laughs> No matter how hard the situation is, I will always be there to support you. ಅದು ಹೇಗೆ ಏನು ಅಂತ ಒಂದು ಸಲ ನಮ್ಮ ಫ್ರೆಂಡ್ಶಿಪ್ ಸ್ಟೋರಿ ಹಾಕ್ತೀನಿ, ಯಾವಾಗ ಕೇಳಿಸ್ಕೊಳ್ಳಿ. I love you this much ಅಂತೆ. So cute. I love you from my head to my toes. ಅಂದರೆ I love you from head tomatoes ಅಲ್ಲ, I love you from head to my toes ಅಂತ. ಚೆನ್ನಾಗಿದೆ ಅಲ್ವಾ ರೈಮಿಂಗು, ಇಷ್ಟ ಆಯಿತು. There is no logic reason why we are friends, but I like it. ಚೆನ್ನಾಗಿದೆ.
Your friendship means a world to me. Your friendship means a world to me. ಚೆನ್ನಾಗಿದೆ. Is equals to love. Me minus you is equals to sad. Without you it's impossible. ನಾನು ಈ ಮಾತನ್ನ ಅವಳಿಗೆ ಹೇಳಬೇಕು, because ಅವಳಿಲ್ಲ ಅಂದರೆ ನಾನೇನೂ ಅಲ್ಲ. Because ನಾನು ಇವತ್ತು ಈ ಪೊಸಿಷನಲ್ಲಿ ಇದ್ದೀನಿ, ಇಲ್ಲ ಇಷ್ಟು ಸ್ಟ್ರಾಂಗ್ ಇದ್ದೀನಿ ಅನ್ನೋ ಕಾರಣಕ್ಕೆ ಅವಳೇ reason. You and me together like salt and pepper. I may not always be there with you, but I will always be there for you. <laughs> ಚೆನ್ನಾಗಿದೆ ಇದು ಕೂಡ. ಲೈನ್ಸ್ ಇಷ್ಟ ಆಗುತ್ತೆ ನನಗೆ ಕೆಲವೊಂದು. I love you, love you too. You are a good friend. Drawing ನೋಡಿ ಎಷ್ಟು ಕ್ಯೂಟಾಗಿ ಮಾಡಿದ್ದಾಳೆ. <laughs> So the most amazing friend in the world and I love so much. <laughs> ಚೆನ್ನಾಗಿದೆ ಇದು ಕೂಡ. Are you wifi? Because we have a great connection. ಇದು ಕೂಡ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. I love you. <laughs> So ಇಷ್ಟಿದೆ ಈ ಒಂದು ಬುಕ್ಕಲ್ಲಿ, ಅಂದರೆ ಲೈಕ್ ಚಿಕ್ಕ ಬುಕ್ಕಲ್ಲಿ. ಸೊ ಇದನ್ನು ಕೂಡ ಹಾಗೆ ಕಟ್ಟಿಟ್ಬಿಡೋಣ, because is so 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 precious to me. ಇದನ್ನು ಏನು ಮಾಡ್ತೀನಿ ಅಂತಂದರೆ, ಇದೆಲ್ಲ ಒಂದು ಕಾರ್ಡ್ಬೋರ್ಡ್ ಶೀಟಲ್ಲಿ ಮೆಚ್ಬಿಟ್ಟು I'll be folding it and I'll be pasting it. ಒಂದು ಕಾರ್ಡ್ಬೋರ್ಡ್ ಶೀಟಲ್ಲಿಟ್ಟು ಇದನ್ನೆಲ್ಲ ನೀಟಾಗಿ ಪೇಸ್ಟ್ ಮಾಡಿ ಇಲ್ಲೆಲ್ಲಾದರೂ ಹಾಕ್ಕೊತೀನಿ. ಮತ್ತಿದು ಸಣ್ಣ ಲೆಟ್ರ್ ಬರೆದಿದ್ದಾಳೆ ನನಗೋಸ್ಕರ, ನೋಡ್ತಿರ್ಬೋದು. Okay, not that much personal. To my bestie, if I could give you one thing in life, I would like to give you the ability to see yourself through my eyes. Only then would you recognize, sorry, only then would you realize how special you are to me. A truly great friend is hard to find, difficult to leave, impossible to replace. Wow, wow, wow. You are irreplaceable, who make my life better just by being in it. Thank you for being such and best friend. ಚೆನ್ನಾಗಿದೆ. Thank you. So ಇಷ್ಟ ಆಗಿತ್ತು ಈ ನನ್ನ Birthday vlog. So ಈ vlogನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೊಂದು vlog ಮುಂದೆ ನಿಮ್ಮ ಹತ್ರ ಇರ್ತೀನಿ. Keep supporting. Bye bye. Love you.